ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಮೊದಲಿಗೆ ಮುಖ್ಯಾಂಶಗಳು. ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಜುಲೈ 25ಕ್ಕೆ ನಗರದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ. ರೇವಣಸಿದ್ದಪ್ಪ ಜಲಾದೆ. ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿ ಸಂತೋಷ್ ರೆಡ್ಡಿ ನೇಮಕ. ಬೀದರ್ನಲ್ಲಿ ಮುಂದುವರೆದ ಜಿಟಿ ಜಿಟಿ ಮಳೆ. ಪರಿಶಿಷ್ಟ ಪಂಗಡದ ಕಾಲೋನಿಗಳ ಅಭಿವೃದ್ಧಿ ಅನುದಾನ ಬಿಡುಗಡೆ ಮಾಡಿ ಶಾಸಕ ಶೈಲೇಂದ್ರ ಬೆಲ್ದಾಳೆ. ಮಳೆ ರಭಸಕ್ಕೆ ಸಂಕಷ್ಟಕ್ಕೆ ತುತ್ತಾದ ರೈತರಿಗೆ ಸ್ಪಂದಿಸಿ ಶಾಸಕ ಶರಣು ಸಲಗಾರ್. ಗ್ರಾಮಗಳಲ್ಲಿ ಮಳೆ ನೀರು ನಿಲ್ಲದ ಹಾಗೆ ನೋಡಿಕೊಳ್ಳಿ, ಪಿಡಿಒಗಳಿಗೆ ಡಿಸಿ ಸೂಚನೆ. ವಾರ್ತೆಗಳ ವಿವರ. ಶಾಲೆಗಳ ಅನುಮತಿ ನವೀಕರಣ ಸರಳಗೊಳಿಸಬೇಕು. ಸುಮಾರು 15-20 ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಖಾಸಗಿ ಶಾಲೆಗಳಿಗೆ ಅನುದಾನ ನೀಡುವುದು ಸೇರಿದಂತೆ 8 ಪ್ರಮುಖ ಬೇಡಿಕೆಗಳಿಗೆ ಒತ್ತಾಯಿಸಿ ಅನುದಾನ ರಹಿತ ಖಾಸಗಿ ಶಾಲೆ ಆಡಳಿತ ಮಂಡಳಿಯಿಂದ ಜುಲೈ 25ರಂದು ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಅನುದಾನ ರಹಿತ ಶಾಲಾಡಳಿತ ಮಂಡಳಿ ಗೌರವಾಧ್ಯಕ್ಷ ರೇವಣಸಿದ್ದಪ್ಪ ಜಲಾದೆ ತಿಳಿಸಿದರು. ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ 25ರಂದು ಬೆಳಗ್ಗೆ 10:30 ಗಂಟೆಗೆ ನಗರದ ನೆಹರು ಕ್ರೀಡಾಂಗಣ ಹತ್ತಿರ ಸಾಯಿ ಸ್ಕೂಲ್ ಆವರಣದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ಮುಖಾಂತರ ಮುಖ್ಯಮಂತ್ರಿ ಹಾಗೂ ಶಿಕ್ಷಣ ಸಚಿವರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರ ಕಳಿಸಲಾಗುವುದೆಂದು ಹೇಳಿದರು. 10 ವರ್ಷಗಳಿಗೆ ಒಂದು ಶಾಲೆಗಳ ಅನುಮತಿ ನವೀಕರಣ ಮಾಡುತ್ತೆ ರಾಜ್ಯ ಉಚ್ಚ ನ್ಯಾಯಾಲಯವು ಆದೇಶ ಮಾಡಿದರೂ ಸಹ ಸರ್ಕಾರ ಅದನ್ನು ಜಾರಿಗೆ ತರುತ್ತಿಲ್ಲ ಎಂದು ದೂರಿದರು. ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವ ಶಿಕ್ಷಣ ಕ್ಷೇತ್ರ ಇದು ಅಭಿವೃದ್ಧಿ ಆಗಬೇಕಾದರೆ ಸರ್ಕಾರ ಕೆಕೆಆರ್ಡಿಬಿಗೆ ನೀಡಿರುವ 5,000 ಕೋಟಿಗಳಲ್ಲಿ 25ರಷ್ಟು ಅನುದಾನ ಶಿಕ್ಷಣ ಕ್ಷೇತ್ರಕ್ಕೆ ನೀಡಬೇಕೆಂದು ಒತ್ತಾಯಿಸಿದರು. ಶಾಲಾ ಕಾಲೇಜುಗಳಲ್ಲಿ ಖಾಲಿ ಇರುವ ಹುದ್ದೆಗಳು ಕೂಡಲೇ ಭರ್ತಿ ಮಾಡಿಕೊಳ್ಳಬೇಕು. ಶಾಲಾ ನವೀಕರಣ ಅನುಮತಿ ಸರಳಗೊಳಿಸಬೇಕು. ಇದೊಂದು ಸಾಮಾನ್ಯ ಪ್ರಕ್ರಿಯೆ ಆಗಬೇಕು ಹೊರತು ಸಂಸ್ಥೆಗಳಿಗೆ ತೊಂದರೆ ಕೊಡುವಂತಹ ಕೆಲಸ ಮಾಡಬಾರದು ಎಂದು ಸಂಘದ ಜಿಲ್ಲಾಧ್ಯಕ್ಷ ರಾಜು ಮಣಿಗೇರಿ ಮತ್ತಿತರರು ಇದ್ದರು.
ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ವತಿಯಿಂದ ದಿನಾಂಕ 25/7/2024 ಗುರುವಾರದಂದು 8 ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ನಾವು ಬೃಹತ್ ಪ್ರಮಾಣದ ಹೋರಾಟ ನಾವು ಮಾಡ್ತಾ ಇದ್ದೀವಿ ಜಿಲ್ಲಾ ಮಟ್ಟದಲ್ಲಿ. ಒಂದನೇ ಬೇಡಿಕೆ ಒಂದು, ಅನುಮತಿ ನವೀಕರಣ ಸರಳಗೊಳಿಸಬೇಕು ಮತ್ತು ಕಳೆದ 15-20 ವರ್ಷದಿಂದ ನಡೆಸ್ತಕ್ಕಂಥ ಶಾಲೆಗಳು, ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನುದಾನ ಸಿಗಬೇಕು ಮತ್ತು ಬಡ ಮಕ್ಕಳಿಗೆ ದಾರಿದೀಪವಾಗಿರ್ತಕ್ಕಂಥ RTE ಮರುಜಾರಿ ಮಾಡಬೇಕು ಮತ್ತು ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಸರ್ಕಾರದಿಂದ ಪ್ರಾರಂಭಿಸುತ್ತಿರುವ ಇಂಗ್ಲಿಷ್ ಮಾಧ್ಯಮವನ್ನು ಕೈಬಿಟ್ಟು ಸರ್ಕಾರಿ ಕನ್ನಡ ಶಾಲೆಗಳನ್ನು ರಕ್ಷಣೆ ಮಾಡಬೇಕು. ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ಬಂದ್ ಮಾಡಬೇಕು. 371J ಅಡಿಯಲ್ಲಿ, 371J ಅಡಿಯಲ್ಲಿ ನಮ್ಮ 7 ಜಿಲ್ಲೆಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಸಿಗಬೇಕು. ಕನ್ನಡ ಶಾಲೆಗಳು ರಕ್ಷಿಸಿ ಕರ್ನಾಟಕ ಉಳಿಸಿ ಅಂತಕ್ಕಂಥ ಈ 7 ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು 25ನೇ ತಾರೀಕು ನಮ್ಮ ಸಂಘದ ವತಿಯಿಂದ ಜಿಲ್ಲಾ ಮಟ್ಟದಲ್ಲಿ ಬೃಹತ್ ಹೋರಾಟ ಮಾಡ್ತಾ ಇದ್ದೀವಿ. ಬಹಳ ದುರ್ದೈವದ ಸಂಗತಿ ಅಂದರೆ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಅತಿ ನಿರ್ಲಕ್ಷಿಸಪಟ್ಟಂಥ ಕ್ಷೇತ್ರ ಯಾವುದಾದ್ರೂ ಅದು ಶಿಕ್ಷಣ ಕ್ಷೇತ್ರ. ಶಿಕ್ಷಕರು ತಮ್ಮ 7-8 ತಾಸು ಮಕ್ಕಳ ಸರ್ವಾಂಗೀಣ ವಿಕಾಸಕ್ಕಾಗಿ ದುಡಿತಕ್ಕಂಥ ಶಿಕ್ಷಕರಿಗೆ 2 ಹೊತ್ತು ನೆಮ್ಮದಿಯಾಗಿ ಊಟ ಮಾಡ್ತಕ್ಕಂಥ ಕೂಡ ಆಗ್ತಾ ಇಲ್ಲ ಇವತ್ತಿನ ಸ್ಥಿತಿಯಲ್ಲಿ. ಬಹಳ ಸೋತು ಸೊರಗು ಹೋಗ್ತವೆ ಖಾಸಗಿ ಶಾಲೆಗಳು. ಆದರೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಸರ್ಕಾರಿ ಇರ್ಬೋದು, ಸರ್ಕಾರಿ ರಹಿತ ಇರ್ಬೋದು, ಅನುದಾನ ಸಹಿತ ಎಲ್ಲ ಶಾಲೆಗಳನ್ನು ಒಂದೇ ರೂಪದಲ್ಲಿ ಮಾಡಿ 371 ಪರಿಪೂರ್ಣ ಏನಪ್ಪ ಅಂದ್ರೆ ನಮಗೆ ಜಾರಿ ಮಾಡುವ ಮೂಲಕ ಕನ್ನಡ ಶಾಲೆಗಳು ಉಳಿಬೇಕು, ಶಿಕ್ಷಣ ಕ್ಷೇತ್ರ ಹಸನ ಆಗ್ಬೇಕಂತ ಉದ್ದೇಶ ಇಟ್ಕೊಂಡು ಇವತ್ತು ಸರ್ಕಾರ ಕಲ್ಯಾಣ ಕರ್ನಾಟಕ KKRDBಗೆ ಸುಮಾರು 5,000 ಕೋಟಿ ರೂಪಾಯಿ ಏನಪ್ಪ ಅಂದ್ರೆ ಅನುದಾನ ನೀಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ 25% ಏನಪ್ಪ ಅಂದ್ರೆ ಶಿಕ್ಷಣಕ್ಕಾಗಿ ಮೀಸಲಿಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದಲ್ಲಿ 1,250 ಕೋಟಿ ರೂಪಾಯಿ ನಮ್ಮ ಕಲ್ಯಾಣ ಕರ್ನಾಟಕ ಅನುದಾನ ಸಿಗುತ್ತೆ ಶಿಕ್ಷಣಕ್ಕೋಸ್ಕರ. ಅದರಲ್ಲಿ ಒಂದು 300-400 ಕೋಟಿ ಒಂದೇಳೆ ತೆಗೆದು ಇಟ್ಟಿದ್ದೇ ಆದರೆ 2095 ನಂತರ ಯಾವ ಶಾಲೆ ತೆಗೆದಿದ್ದಾರೆ ಆ ಶಾಲೆಗೆ ಅನುದಾನ ಕೊಡೋಕ್ಕೆ ಅವಕಾಶ ಇದೆ. ಹಾಗಾಗಿ ಸರ್ಕಾರಕ್ಕೆ ನಾವು ಒಕ್ಕೂರ್ಲಿಂದ ವಿನಂತಿ ಮಾಡೋದೇನೆಂದರೆ, ಭಾಳ ಕಷ್ಟ ನೀಡತಕ್ಕಂಥ 108 ಷರತ್ತುಗಳನ್ನು ಹಾಕಿ ಶಾಲೆಗಳು ತೊಂದರೆ ಮಾಡೋದನ್ನು ಕೈಬಿಟ್ಟು ಆ ನವೀಕರಣ ಅಂತಕ್ಕಂಥ ಒಂದು ಸರಳವಾದಂಥ ವಿಧಾನ ಅದು. ಪರ್ಮಿಷನ್ ಕೊಡ್ತೀರಿ ಒಂದು ಸಲ ಎರಡು ಸಲ, ಶಾಲೆ ಪ್ರಾರಂಭ ಆಗಿ 30-40 ವರ್ಷ ಆದರೂ ಕೂಡ ನೀವು ಪ್ರತಿ ಸಲ ರಿನ್ಯೂವಲ್ ಮಾಡಿರಿ ಅಂತ ಹೇಳೋದೇನಿಲ್ಲ, ಭಾಳ ಅವೈಜ್ಞಾನಿಕ ಇದೆ. ಸೊ ಹೈಕೋರ್ಟ್ ಕೂಡ, ನಮ್ಮ ಉಚ್ಚ ನ್ಯಾಯಾಲಯ ಕೂಡ ಒಂದು ಆದೇಶ ಮಾಡಿದೆ, ನವೀಕರಣ ಅಂತಕ್ಕಂಥದ್ದು ರಿನ್ಯೂವಲ್ ಅಂತಕ್ಕಂಥ ಒಂದು ಸಾಮಾನ್ಯ ಪ್ರಕ್ರಿಯೆ, ಇದು 10 ವರ್ಷಕ್ಕೊಮ್ಮೆ ಮಾಡಿ ಅಂತಕ್ಕಂಥ ಆದೇಶ ಕೂಡ ಆಗಿದೆ. ಆದರೂ ಕೂಡ ಕೋರ್ಟ್ ಆರ್ಡರ್ ಕೂಡ ಸರ್ಕಾರ ಕ್ಯಾರಿ ಅಂತ ಇಲ್ಲ. ಸೊ ಅದನ್ನು ವಿರೋಧಿಸಿ ಸರ್ವ ಶಿಕ್ಷಣ ಚೆನ್ನಾಗಾಗಬೇಕು, ಶಿಕ್ಷಣ ಪಡ್ತಕ್ಕಂಥ ಮಕ್ಕಳಿಗೆ ಒಂದು ಮೌಲ್ಯಾಧಾರಿತ ಶಿಕ್ಷಣ ಸಿಗಬೇಕು. ಆ ಮೌಲ್ಯಾಧಾರಿತ ಶಿಕ್ಷಣ ಕೊಡ್ತಕ್ಕಂಥ ಅಗ್ರಸ್ಥಾನದಲ್ಲಿ ಇವತ್ತು ಖಾಸಗಿ ಶಾಲೆಗಳಿವೆ. ಆ ಖಾಸಗಿ ಶಾಲೆಗಳ ರಕ್ಷಣೆ ಮಾಡಬೇಕು. 108 ಷರತ್ತುಗಳನ್ನು ಸರ್ಕಾರ ಕೈ ಬಿಡಬೇಕಂತೇಳಿ ಆಗ್ರಹಿಸಿ 25ನೇ ಗುರುವಾರ ಮುಂಜಾನೆ 10:30ಕ್ಕೆ ಬೀದರ್ ನಗರದ ಸಾಯಿ ಗ್ರೌಂಡ್ದಲ್ಲಿ ನೆಹರು ಸ್ಟೇಡಿಯಂ ಹತ್ತಿರ ಮುಂಜಾನೆ 10:30ಗೆ ಒಂದು ಬೃಹತ್ತಾದಂಥ ಮೆರವಣಿಗೆ ಮೂಲಕ ಮುಖ್ಯಮಂತ್ರಿಯವರಿಗೂ ಮತ್ತು ಶಿಕ್ಷಣ ಸಚಿವರಿಗೂ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಕೊಡ್ತಕ್ಕಂಥ ದೊಡ್ಡ ಹೋರಾಟ ಏನಪ್ಪ ನಾವು ಇಟ್ಕೊಂಡಿದ್ದೀವಿ. ಎಲ್ಲ ಮಾಧ್ಯಮ ಮಿತ್ರರಿಗೂ, ಎಲ್ಲ ಸರ್ಕಾರಿ ಮತ್ತು ಅನುದಾನ ರಹಿತ ಶಾಲೆಗಳಿಗೂ, ಅನುದಾನ ಸಹಿತ ಎಲ್ಲ ಆಡಳಿತ ಮಂಡಳಿ ಮತ್ತು ಶಿಕ್ಷಕರು ಭಾಗವಹಿಸ್ತಕ್ಕಂಥ ಈ ಹೋರಾಟ ಸರ್ಕಾರಕ್ಕೆ ಹೆಚ್ಚಿಸುವಂಥ ಕೆಲಸ ನಾವು ಮಾಡ್ತೀವಿ. ಇದು ಮಣಿಯದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು 42 ತಾಲೂಕುಗಳಲ್ಲಿ, ಕಲ್ಯಾಣ ಕರ್ನಾಟಕ 42 ತಾಲೂಕು 7 ಜಿಲ್ಲೆಗಳಲ್ಲಿ ಏನಪ್ಪ ನಾವು ಉಗ್ರವಾದಂಥ ಹೋರಾಟ ಏನಪ್ಪ ಮುಂದಿನ ದಿನಗಳಲ್ಲಿ ನಾವು ಮಾಡೋದಿದೆ. ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಈ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನ ಮಾಡಬೇಕಂತೇಳಿ ಈ ಹೋರಾಟ ಮೂಲಕ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ.
ತಮ್ಮ ಹೋರಾಟದ ಎಷ್ಟು ಜನ ಭಾಗವಹಿಸ್ತಾರೆ?
ಸರ್, ಸುಮಾರು ಒಂದು 5,000 ರಿಂದ 8,000 ಜನ ಶಿಕ್ಷಕರು ಮತ್ತು ಮ್ಯಾನೇಜ್ಮೆಂಟ್ದವರು ಇರ್ತಾರೆ.
ಸೊ ನಮ್ಮ ಸಂಘದ ಜಿಲ್ಲಾ ಸಂಘಟನಾ ಮಂತ್ರಿ ಆದಂಥ ಮೊಹಮ್ಮದ್ ಸಲಾವುದ್ದೀನ್ ಫರಾನ್ ಇದ್ದಾರೆ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ರಾಜೇಂದ್ರ ಕುಮಾರ್ ಮಣಿಗೆಯವರಿದ್ದಾರೆ, ಬೀದರ್ ತಾಲೂಕಿನ ಅಧ್ಯಕ್ಷರಾದಂಥ ಸಂದೀಪ್ ಶೆಟ್ಕರ್ ಅವರಿದ್ದಾರೆ ಮತ್ತು ಕಾರ್ಯದರ್ಶಿ ಆಗಿರ್ತಕ್ಕಂಥ ಗಣಪತಿ ಸೋಲ್ಪುರ್ ಅವರಿದ್ದಾರೆ. ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ಗುರುನಾಥ್ ರೆಡ್ಡಿ ಅವರು, ಅವರದ್ದಲ್ಲಿ ಒಂದು ಒಳ್ಳೆಯ ಗಡಿ ಭಾಗದಲ್ಲಿ ಒಂದು ಒಳ್ಳೆಯ ಶಾಲೆ ನಡೆಸ್ತಾ ಇದ್ದಾರೆ. ಮತ್ತು ನಮ್ಮ ಗಂಟಿಯವರು ನಮ್ಮ ಪ್ರವಕ್ತ ಆಗಿದ್ದಾರೆ ನಮ್ಮ ಸಂಘದ್ದು. ಸೊ ಒಟ್ಟಾರೆ ನಮ್ಮ ಹೋರಾಟಕ್ಕೆ ಸಮಾಜ ಮತ್ತು ಬೇರೆ ಬೇರೆ ಶಾಲೆ ನಡೆಸ್ತಕ್ಕಂಥದ್ದು, ಅನುದಾನ ರಹಿತ ಅನುದಾನ ಸಹಿತ ಶಿಕ್ಷಣ ಬಗ್ಗೆ ಕಳಕಳಿ ಇದ್ದವರು ಎಲ್ಲರೂ ಬೆಂಬಲಿಸಿ 25ನೇ ತಾರೀಕಿಗೆ ಹೋರಾಟದಲ್ಲಿ ಭಾಗವಹಿಸಬೇಕಂತ ನಾವು ಕಳಕಳಿ ವಿನಂತಿ ಮಾಡ್ಕೋತೀವಿ.
ಬೀದರ್ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ನೂತನ ಜಿಲ್ಲಾಧ್ಯಕ್ಷರಾಗಿ ಸಂತೋಷ್ ರೆಡ್ಡಿ ನೇಮಕಗೊಂಡಿದ್ದಾರೆ. ಇಂದು ನಮ್ಮ ಮಾಧ್ಯಮ ಪ್ರತಿನಿಧಿಯೊಂದಿಗೆ ಮಾತನಾಡಿರುವ ಅವರು, ಬಿಜೆಪಿ ಪಕ್ಷ ನನಗೆ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಮಾಡಿದ್ದಕ್ಕಾಗಿ ಬಿಜೆಪಿ ವರಿಷ್ಠರಿಗೆ, ಶಾಸಕರು, ಮಾಜಿ ಶಾಸಕರು, ಮಾಜಿ ಕೇಂದ್ರ ಮಂತ್ರಿ ಭಗವಂತ್ ಖೂಬಾ ಅವರಿಗೆ ಧನ್ಯವಾದ ತಿಳಿಸುತ್ತೇನೆ. ಪಕ್ಷ ವಹಿಸಿದ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುವೆ, ಪಕ್ಷದ ಸಂಘಟನೆ ಬಲಪಡಿಸಲು ಶಕ್ತಿ ಮೀರಿ ಪ್ರಯತ್ನಿಸುವೆ ಎಂದು ಹೇಳಿದ್ದಾರೆ. ರೇಷ್ಮೆ ಇಲಾಖೆ ಹಾಗೂ ಜಿಲ್ಲಾ ಸಂಕೀರ್ಣ ಶಂಕುಸ್ಥಾಪನೆ ಆದಷ್ಟು ಬೇಗ ಶುರು ಮಾಡಬೇಕು. ತಮಗೆ ಒಂದು ತಿಂಗಳು ಗಡುವು ಕೊಡ್ತಾ ಇದ್ದೀವಿ, ಇಲ್ಲದಿದ್ದರೆ ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಪ್ರತಿಭಟನೆ ಮಾಡುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸಂತೋಷ್ ರೆಡ್ಡಿ, ಭಾರತೀಯ ಜನತಾ ಪಕ್ಷ ನೂತನವಾಗಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿ ಜವಾಬ್ದಾರಿ ನೇಮಕ ಮಾಡಿದ್ದಾರೆ. ಭಾಳ ಪಕ್ಷದ ಜಿಲ್ಲಾಧ್ಯಕ್ಷರಿಗೆ, ಜಿಲ್ಲೆಯ ಶಾಸಕರಿಗೆ ಹಾಗೂ ಮಾಜಿ ಕೇಂದ್ರ ಮಂತ್ರಿಗಳಿಗೆ, ಪಕ್ಷದ ಎಲ್ಲ ಮುಖಂಡರಿಗೆ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತಾ, ನನ್ನ ಮೇಲೆ ವಿಶ್ವಾಸ ಇಟ್ಟು ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷ ಜವಾಬ್ದಾರಿ ನೀಡಿದಿರಿ. ವಿಶ್ವಾಸ ಉಳಿಸ್ಕೊಳ್ಳುವಂಥ ಕೆಲಸ 100ಕ್ಕೂ 100% ಕೆಲಸ ಮಾಡ್ತೇನೆ. ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾದಿಂದ ಪ್ರತಿ ತಾಲೂಕುಗಳಲ್ಲಿ ಮತ್ತು ಕೇಂದ್ರಗಳಲ್ಲಿ ಏನು ಆಗು ಹೋಗೋ ವಿಷಯಗಳನ್ನು ಧ್ವನಿ ಎತ್ತುವಂಥ ಕೆಲಸ ಯುವ ಮೋರ್ಚಾ ಕೆಲಸ ಮಾಡುತ್ತೆ. ಬೀದರ್ ನಗರದಲ್ಲಿ ಬಹಳಷ್ಟು ಸರ್ಕಾರಿ ಕಚೇರಿಗಳಲ್ಲಿ ಏನು ಬಡವರ ಸಮಸ್ಯೆ ಆಗಲಿ, ಆಸ್ಪತ್ರೆ ಆಗಲಿ, ಯಾವುದೇ ಕೆಲಸಗಳನ್ನು ಬಡವರ ವಿರುದ್ಧವಾಗಿ ಕೆಲಸ ನಡೆದಾಗ ನಮ್ಮ ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾ ಧ್ವನಿ ಎತ್ತುವಂಥ ಕೆಲಸ ಮಾಡುತ್ತೆ. ಬಹಳಷ್ಟು ಬೀದರ್ದಲ್ಲಿ ಅಭಿವೃದ್ಧಿ ಕೆಲಸಗಳು ಕುಂಠಿತಗೊಂಡಿದೆ, ಯಾವುದೂ ಕೆಲಸ ಆಗ್ತಾ ಇಲ್ಲ. ಇವತ್ತು ರೇಷ್ಮೆ ಇಲಾಖೆಯಲ್ಲಿ ಜಿಲ್ಲಾ ಸಂಕೀರ್ಣ ಆಗುತ್ತೆ ಅಂತ ಬಹಳಷ್ಟು ಉಸ್ತುವಾರಿ ಮಂತ್ರಿಗಳು, ಹಿಂದಿನ ಉಸ್ತುವಾರಿ ಮಂತ್ರಿಗಳು ಹೇಳಿದ್ರು. ಈ ಉಸ್ತುವಾರಿ ಮಂತ್ರಿಗಳು ಕೂಡ ಇದ್ರ ಬಗ್ಗೆ ವಿಷಯ ಎತ್ತಿಲ್ಲ. ಅತಿ ಶೀಘ್ರದಲ್ಲಿ ಬೀದರ್ ಜಿಲ್ಲಾ ಸಂಕೀರ್ಣ ಆಗಬೇಕು. ಆಗಲಿಲ್ಲ ಅಂತಂದರೆ ನಮ್ಮ ಯುವ ಮೋರ್ಚಾ ವತಿಯಿಂದ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೇವೆ. ನಾವು ಮನವಿ ಮಾಡ್ತೇವೆ ಜಿಲ್ಲಾ ಮಂತ್ರಿಗಳಿಗೆ. ಬಹಳಷ್ಟು ಇನ್ನೂ ರಸ್ತೆಗಳನ್ನು ಬಹಳಷ್ಟು ಗುಡ್ಡಗಳು ಬಿದ್ದಿವೆ, ಬಹಳಷ್ಟು ಅದರಲ್ಲಿ ಬಿದ್ದು ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ, ಯಾರ ಕಾಲು ಮುರಿತಾ ಇದೆ. ಅತಿ ಶೀಘ್ರದಲ್ಲಿ ಬೀದರ್ ಉಸ್ತುವಾರಿ ಮಂತ್ರಿಗಳು ರಹೀಂ ಖಾನ್ ಅವರು ಕೂಡ ಇದ್ದಾರೆ, ಅವ್ರ ಹತ್ರ ವಿನಂತಿ ಮಾಡ್ತೇವೆ. ಅವ್ರಿಗೆ ಅದು ರಸ್ತೆಗಳು ಕೂಡ ಸಣ್ಣ ಸಣ್ಣ ರಸ್ತೆ ಅಲ್ಲಿ ಹದಗೆಟ್ಟಿದೆ, ಆದಷ್ಟು ಬೇಗನೆ ಅವೆಲ್ಲ ಚೆನ್ನಾಗಿ ಮಾಡಬೇಕು ಅಂತ ನಾವು ವಿನಂತಿ ಮಾಡ್ತೇವೆ.
ಉಸ್ತುವಾರಿ ಸಚಿವರು ಎಷ್ಟು ದಿವಸ ಗಡುವು ಕೊಡ್ತಾರೆ ಸರ್ ಅದು ಜಿಲ್ಲಾ ಸಂಕೀರ್ಣ?
ಒಂದು ತಿಂಗಳು ನಾವು ಅವರಿಗೆ ಅವಕಾಶ ಕೊಡ್ತೀವಿ. ಆದಷ್ಟು ಶೀಘ್ರ ಅಡಿಗಲ್ಲು ಪೂಜೆ ಕಾರ್ಯಕ್ರಮ ಮಾಡಬೇಕು. ಹಿಂದೆ ಬಹಳಷ್ಟು ರಂಗಮಂದಿರದಲ್ಲಿ ಚರ್ಚೆ ಆಗಿದೆ, ಜಿಲ್ಲಾ ಸಂಕೀರ್ಣ ರೇಷ್ಮೆ ಇಲಾಖೆಯಲ್ಲಿ ಆಗಬೇಕಂತ. ಎಲ್ಲರಿಗೂ ಕನ್ವೆಂಟ್ ಆಗುತ್ತೆ. ಬೀದರ್, ಭಾಲ್ಕಿ, ಔರಾದ್, ಹುಮನಾಬಾದ್ ಎಲ್ಲರಿಗೂ 4 ತಾಲೂಕುಗಳು ಸಮೀಪ ಆಗುತ್ತೆ. ರೇಷ್ಮೆ ಇಲಾಖೆಯಲ್ಲಿ ಆಗಬೇಕು ಅಂತ ಎಲ್ಲ ಜನರ ಅಭಿಪ್ರಾಯ ಇದೆ. ಅದಕ್ಕೆ ಇಲ್ಲಾದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಟ್ರಾಫಿಕ್ ಏನು ಸಮಸ್ಯೆ ಆಗಲ್ಲ. ಇಲ್ಲಿ ಆಗಬೇಕು ಅಂತ ನಮ್ಮ ಯುವ ಮೋರ್ಚಾದಿಂದ ಒಂದು ಆಗ್ರಹ ಮಾಡ್ತೀವಿ.
ಒಂದು ತಿಂಗಳಲ್ಲಿ ಆಗಲಿಲ್ಲ ಅಂದರೆ
ಹೋರಾಟ ಮಾಡೋಕ್ಕೆ ಯುವ ಮೋರ್ಚಾ ಜಿಲ್ಲಾ ಘಟಕ ತಯಾರಾಗಿದೆ.
ನಿಮ್ಮ ಹೆಸರು?
ಸಂತೋಷ್ ರೆಡ್ಡಿ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರು, ಬೀದರ್.
ನಗರ ಪ್ರದೇಶ ಸೇರಿದಂತೆ ಜಿಲ್ಲೆಯ ವಿವಿಧೆಡೆ ಇಂದು ನಸುಕಿನ ಜಾವದಿಂದ ಸಂಜೆಯವರೆಗೂ ಜಿಟಿ ಜಿಟಿ ಮಳೆಯಾಗಿದೆ. ಬೆಳಗ್ಗೆ ಶಾಲೆ ಕಾಲೇಜುಗಳು ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಕರ್ತವ್ಯ ನಿಮಿತ್ತ ತೆರಳಬೇಕಿದ್ದ ನೌಕರರು, ಮಕ್ಕಳು, ವಿದ್ಯಾರ್ಥಿಗಳು ಜಿಟಿ ಜಿಟಿ ಮಳೆಯಲ್ಲೇ ಹೋಗಬೇಕಾಯಿತು. ಮಳೆಯಿಂದ ರಕ್ಷಿಸಿಕೊಳ್ಳಲು ಕೆಲವರು ಕೊಡೆಗಳ ನೆರವು ಪಡೆದಿದ್ದರೆ ಬಹುತೇಕರು ಮಳೆಯಲ್ಲಿ ನೆನೆಸಿಕೊಂಡು ತೆರಳಿದರು. ಪ್ರತಿನಿತ್ಯ ದ್ವಿಚಕ್ರ ವಾಹನಗಳ ಮೇಲೆ ಕೆಲಸಗಳಿಗೆ ತೆರಳುತ್ತಿದ್ದವರು ಖಾಸಗಿ ವಾಹನ, ಸರ್ಕಾರಿ ಬಸ್ಗಳ ಮೊರೆ ಹೋದರು. ತಳ್ಳು ಬಂಡಿಗಳ ಮೇಲೆ ವ್ಯಾಪಾರ ಮಾಡುತ್ತಿದ್ದ ಚಿಲ್ಲರೆ ವ್ಯಾಪಾರಿಗಳು ಮಳೆಯಲ್ಲಿ ವ್ಯಾಪಾರ ಮುಂದುವರಿಸಿದ ದೃಶ್ಯ ಅಲ್ಲಲ್ಲಿ ಕಂಡುಬಂತು. ಕೆಲ ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ಬೆಳೆಗಳಿಗೆ ಜೀವಕಳೆ ತಂದಿದ್ದು, ಹೊಲದಲ್ಲಿ ಬೆಳೆಗಳು ನಳನಳಿಸುತ್ತಿದ್ದು ಅನ್ನದಾತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಕಳೆದ 24 ಗಂಟೆಯಲ್ಲಿ ಜಿಲ್ಲೆಯಲ್ಲಿನ ಕಮಠಾಣ ಹುಬ್ಬಳ್ಳಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅಂದರೆ 4 mm ಮಳೆ ದಾಖಲಾಗಿದೆ ಎಂದು ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ. ಇಂದು ನಡೆದ ಅಧಿವೇಶನದಲ್ಲಿ ಚುಕ್ಕೆ ಗುರುತಿನ ಪ್ರಶ್ನೆಯ ಮೇಲೆ ಮಾತನಾಡಿದ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ ಪರಿಶಿಷ್ಟ ಪಂಗಡದ ಕಾಲೋನಿ ಅಭಿವೃದ್ಧಿಯಲ್ಲಿ ಕುರಿತು ಮಾತನಾಡಿ, ಅತಿ ಹೆಚ್ಚು ಪರಿಶಿಷ್ಟ ಪಂಗಡ ಜನ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಂದಿದ್ದು, 2 ವರ್ಷಗಳಿಂದ ಸರ್ಕಾರ ಯಾವುದೇ ಅನುದಾನ ಬಿಡುಗಡೆ ಮಾಡದೆ ಪರಿಶಿಷ್ಟ ಪಂಗಡಗಳ ಸಮಾಜ ಅಭಿವೃದ್ಧಿಗೆ ಅಡ್ಡಗಾಲು ಹಾಕಿದೆ. ಸದಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಬಗ್ಗೆ ಕಾಳಜಿ ಹೊಂದಿರುವ ಸರ್ಕಾರ ನಮ್ದು ಎಂದು ಹೇಳಿಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರ ಈ ಸಮಾಜದವರಿಗೆ ನೀಡಿದ ಕೊಡುಗೆಯಾದರೂ ಏನು ಎಂದು ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಶ್ನಿಸಿದೆ. ಶೀಘ್ರದಲ್ಲೇ ಸರ್ಕಾರ ಪರಿಶಿಷ್ಟ ಪಂಗಡದವರ ಸಮಾಜದ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡಿ ಈ ಸಮಾಜದ ಅಭಿವೃದ್ಧಿಗೆ ಮುಂದಾಗುವಂತೆ ಸರ್ಕಾರಕ್ಕೆ ಮನವಿ ಮಾಡಿದೆ.
ಮಂಡಿಸಿದ್ರಿ ಸರ್. ಈಗ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಇದಾರಲ್ಲ. ಒಂದು 2023-24 ಸಾಲದಲ್ಲಿ ಪರಿಶಿಷ್ಟ ಪಂಗಡ ಜನಾಂಗದ ಸಮಗ್ರ ಅಭಿವೃದ್ಧಿಗೆ ತಾವು 681 ಲಕ್ಷಗಳು ರಾಜ್ಯ ವಲಯ ಕಾರ್ಯಕ್ರಮ, ಕೇಂದ್ರ ವಲಯ ಕೊಟ್ಟು 777 ಲಕ್ಷ ಬಿಡುಗಡೆ ಮಾಡಿರಿ ಅಂತ ಹೇಳಿದ್ರಿ ತಾವು ಇದರಲ್ಲಿ ಸ್ಕಾಲರ್ಶಿಪ್. ಅದೇ ತರ ಎರಡನೇ ನನ್ನ ಕ್ವಶನ್ ಅಲ್ಲಿ 2023-24 ಸಾಲಿನಲ್ಲಿ ಪ್ರಗತಿ ಕಾಲನಿಗಳಿಗೆ ಹಣ ಒದಗಿಸಿರಂತ ಹೇಳಿದ್ರಿ. ಮೂರನೇದು 24-25ನೇ ಸಾಲಿನಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಅದರಲ್ಲಿ ಕೂಡ 33 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ರಂತ ಹೇಳಿದಿರಿ. ಬಟ್ ಇದು ತಮಗೆ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಯಾವುದೇ 23-24 ಆಗಲಿ, 24-25 ಆಗಲಿ ನವಗ್ರಾಮ ಯೋಜನೆ ಆಗಲಿ, ಪ್ರಗತಿ ಕಾಲೋನಿ ಆಗಲಿ, ST colony ಡೆವಲಪ್ಮೆಂಟ್ಗೆ ಒಂದು ನಯಾ ಪೈಸಾ ಸರ್ಕಾರದಿಂದ ಬಂದಿಲ್ಲ. ನಾನು ಕೂಡ ಬೀದರ್ ಅಧಿಕಾರಿಗಳ ಜೊತೆ ಮಾತಾಡಿ ನಿರಂತರ ಸಂಪರ್ಕದಲ್ಲಿದ್ದೀನಿ. ಏನ್ ಸ್ಕಾಲರ್ಶಿಪ್ ಇದೆ ಅದಷ್ಟೇ ಬಿಡುಗಡೆ ಆಗಿದೆ. ಇದು ಯಾವುದೇ ಡೆವಲಪ್ಮೆಂಟ್ಗೋಸ್ಕರ, ಯಾಕಂದ್ರೆ ಪ್ರತಿ ಕ್ಷೇತ್ರದಲ್ಲಿ ನಮ್ಮಲ್ಲಿ ಕುರುಬ ಜನಾಂಗ ಹಾಗೂ ಕಬ್ಬಲಿಗ ಜನಾಂಗ ಟೋಟಲ್ ಪ್ರತಿ ಕ್ಷೇತ್ರ 40,000 ಜನ ಇದ್ದಾರೆ ಟೋಟಲ್ 6 ವಿಧಾನಸಭಾ ಕ್ಷೇತ್ರದಲ್ಲಿ. ಒಂದು ನಯಾ ಪೈಸೆ ತಾವು ಎಷ್ಟು ರಾಜ್ಯದಲ್ಲಿ 39,000 ಕೋಟಿ ಬಜೆಟ್ ಅಲ್ಲಿ ಮೀಸಲಿಟ್ಟಿರಿ ಅಂತ ಹೇಳ್ತಾರೆ. ಈ ಸಲ 3,900 ಕೋಟಿ ಜಾಸ್ತಿ ಈ ಒಂದು ಸಮಾಜಕ್ಕೆ ನಾವು ಆ ಒಂದು ಬಜೆಟ್ ಅಲ್ಲಿ ತಾವು ಮಾಡಿದ್ರಿ, ಹೆಚ್ಚಿನವರೇ ಮಾಡಿದ್ರಿ ಅಂತ ಹೇಳ್ತೀರಿ. ಬಟ್ ಯಾವುದೇ ಒಂದು 2 ವರ್ಷದಲ್ಲಿ ತಾವು ಮಾತೆತ್ತರೆ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಅಭಿವೃದ್ಧಿ ಪ್ರಶ್ನೆ ಇದರಲ್ಲೇ ಇದೆ ಸರ್, ಇದರಲ್ಲೇ ಇದೆ ಅಲ್ಲ.
ಅಲ್ಲ, ಈಗ ಪ್ರಶ್ನೆ ಕೇಳಿ, ಇದು ಪ್ರಶ್ನೆಯ ಅಲ್ಲ ಭಾಷಣವ?
ಇಲ್ಲ, ಇದರಲ್ಲಿ ಯಾವ ದುಡ್ಡು ಬಂದಿಲ್ಲಲ್ಲ
ಪ್ರಶ್ನೆ ಕೇಳಿ ನೀವು ಮುಖ್ಯಮಂತ್ರಿಗೆ ಪ್ರಶ್ನೆ ಕೇಳಿ ಏನಾಗ್ಬೇಕು ಕೇಳಿ. ಈಗ
ಸರ್, ಯಾವುದೇ ದುಡ್ಡು ಬಂದಿಲ್ಲ. 2 ವರ್ಷ ಆಯ್ತು. ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನಮ್ಮಲ್ಲಿ ಬಹಳ ಗಣನೀಯ ಜನರಿದ್ದಾರೆ ಬೀದರ್ ಜಿಲ್ಲೆಯಲ್ಲಿ. ಅದರಲ್ಲಿ ನಾನು ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಒಂದು 50-55 ಸಾವಿರ ಕುರುಬ ಸಮಾಜ ಆಗಲಿ, ಕಬ್ಬಲಿಗ ಸಮಾಜ ಆಗಲಿ, ವಾಲ್ಮೀಕಿ ಸಮಾಜ ಆಗಲಿ ಇದ್ದಾರೆ. ಬಟ್ 2 ವರ್ಷದಲ್ಲಿ ಒಂದು ನಯಾ ಪೈಸಾ ಒಂದು ಕಾಲನಿಯಲ್ಲಿ ಅಭಿವೃದ್ಧಿ ಆಗಿಲ್ಲ, ಒಂದು CC road ಆಗಿಲ್ಲ, ಒಂದು ಹೈಮಾಸ್ ಲೈಟ್ ಆಗಿಲ್ಲ,
ನಾ ಪೈಸೆ ಬರಲಿಲ್ಲ.
ಮುಖ್ಯಮಂತ್ರಿಗಳು ಅಲ್ಲಿದ್ದಾರೆ, ಗಮನ ಅವ್ರನ್ನ ಹರ್ಸಕ್ಕೆ ಒಂದ್ ಸ್ವಲ್ಪ ಶಾಸಕರನ್ನ ಬಿಡಕ್ಕೆ ಹೇಳಿ.
ಒಂದು ನಾಲೆ ಆಗಿಲ್ಲ
ಮುಖ್ಯಮಂತ್ರಿಗಳದೇ ಪ್ರಶ್ನೆ ಇರೋದ್ರಿಂದ ಅವ್ರ ಆ ಪ್ರಶ್ನೆಗೆ ಗಮನಿಸ್ದಂಗೆ ಎಲ್ಲ MLAಗಳು ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಯಾವ ತರ ಇಲ್ಲಿ ಅವರು ಪಾಪ ಮುಖ್ಯಮಂತ್ರಿಗಳಿಂದನೇ ಉತ್ತರ ಕೇಳಬೇಕು ಅಂತ ಬಯಸ್ತಾ ಇದ್ದಾರೆ ಸದಸ್ಯರು.
ಗಣೇಶ್ ಆಯ್ತು.
ಸರ್. ಅದು ಉತ್ತರ ಕೊಟ್ರೆ, ಯಾಕಂದ್ರೆ ಇನ್ನೊಂದು ಮಾತು ಹೇಳ್ತೀನಿ. ಈಗ ಪ್ರತಿಷ್ಠಿತ ಸ್ಕೂಲ್ ಸೇರ್ಪಡೆ ಅಂತ 5ನೇ ಹಿಡಿದು 6ನೇವರೆಗೆ ಪ್ರತಿಷ್ಠಿತ ಸ್ಕೂಲ್ಗಳಿಗೆ ಸೇರ್ಪಡೆ ಇರುತ್ತೆ. ಸುಮಾರು ಒಂದು 400 ಅಪ್ಲಿಕೇಶನ್ ಬೀಳುತ್ತೆ. ಅದರಲ್ಲಿ ಓನ್ಲಿ 35 ಸೀಟ್ ಅಷ್ಟೇ ಸರ್ಕಾರದಿಂದ ರಿಸರ್ವ್ ಇದೆ. ಅದರಲ್ಲಿ 35 ಜನನೇ, ಇಷ್ಟೊಂದು ಜನಸಂಖ್ಯೆ ಇದ್ರು ಕೂಡ 35 ಜನರಿಗೆ ತಾವು ಸೇರ್ಪಡೆ ಕೂಡ ಎಲ್ಲಿ ನ್ಯಾಯ ಇದು? ಮತ್ತೆ 50,000 ಅಷ್ಟೇ ಸರ್ಕಾರದಿಂದ ಪ್ರೋತ್ಸಾಹಧನ ಸಿಗುತ್ತೆ.
ಈಗ ಅನುದಾನ ಸಂಬಂಧ ಕೇಳ್ತಾ ಇದ್ರಿ, ಆಯ್ತು ಕೇಳಿ.
ಹೌದು,
ಈಗ ನಿಮ್ಗೆ ಏನು ಬರಲಿಲ್ಲ,
ಒಟ್ ಜಿಲ್ಲೆಗೆ ಬರ್ಲಿಲ್ಲ ಸರ್.
ಆಯ್ತು, ಎಷ್ಟು ಬೇಕು ನಿಮ್ಗೆ?
ಅವ್ರು ಎಷ್ಟು ಕೊಡ್ತಾರ ಅಷ್ಟು, ಎಷ್ಟು ಕೊಟ್ಟರು ತೊಗೊಂಡು ವಲ್ ಅಂತಾರೆ ಯಾರ ಶಾಸಕರು ಸರ್.
ಆಯ್ತು, ಈಗ ಅವ್ರಿಗೇನು ಅನುದಾನ ಬರಲಿಲ್ಲ
ಮಾನ್ಯ ಮುಖ್ಯಮಂತ್ರಿ, ನಾನು ವಿನಂತಿ ಮಾಡ್ಕೋತೀನಿ, ಮಾನ್ಯ ಅಧ್ಯಕ್ಷರು ಮುಖ್ಯಮಂತ್ರಿಗಳಿದ್ದಾರೆ, ಅದೇ ಸಂಬಂಧಪಟ್ಟ ಮಂತ್ರಿ ಇದ್ದಾರೆ, ಫಿನಾನ್ಸ್ ಮಿನಿಸ್ಟರ್ ಇದ್ದಾರೆ,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಬೆಲ್ದಾಳೆ ಅವರು, ನೀವು ಉತ್ತರ ಗಮನಿಸಿದ್ದೀರಿ.
ಕೊಡ್ಬೇಕ್ರಿ.
ಗಮನಿಸಿ ಸರ್.
ರಾಯರೆಡ್ಡಿ ಅವರೇ,
ತಮಗೆ ಗೊತ್ತಿದ್ದಾಗೆ 2024-25ರೊಳಗ ಬಿಡುಗಡೆಯಾದ ಮೊತ್ತ 19,76,000.
ತಮ್ಮದೇ ಪ್ರಶ್ನೆ ಸರ್.
23-24ರಲ್ಲಿ ಒಟ್ಟು 707 ಲಕ್ಷ, ಅದರೊಳಗೆ 26 ಲಕ್ಷ ಶಾಲಾ ಶುಲ್ಕ ಹಾಗೂ ನಿರ್ವಹಣಾ ವೆಚ್ಚಕ್ಕಾಗಿ 26,25,000 ಬಿಡುಗಡೆ ಆಗಿದೆ. 24-25ರಲ್ಲಿ ಮೊದಲನೇ ಕಂತಿನೊಳಗೆ ಬಿಡುಗಡೆಯಾಗಿದ್ದು 19 ಲಕ್ಷ ಇದೆ. ಇನ್ನೂ ಬಾಕಿ ಇರ್ತಕ್ಕಂಥದ್ದನ್ನು ನಾವು ಬಿಡುಗಡೆ ಮಾಡ್ತಕ್ಕಂಥ ಕ್ರಮ ತೆಗೆದುಕೊಳ್ತೀವಿ ಒಂದು. ಎರಡನೇದು, ನಿಮ್ಮ ಕ್ಷೇತ್ರದಲ್ಲಿ ಈ ಹಣ ಬಿಡುಗಡೆ ಆಗಿಲ್ಲ, 23-24 ಬಿಡುಗಡೆ ಆಗಿಲ್ಲ ಅನ್ನುವಂಥ ಅನುಮಾನವನ್ನು ವ್ಯಕ್ತ ಮಾಡಿದಿರಿ. ನನ್ನ ಹತ್ರ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಅಂಕಿ ಸಂಖ್ಯೆ ಇದೆ. 2023-24ಕ್ಕೆ 223 ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. ಒಂದು ವೇಳೆ
ದಯವಿಟ್ಟು ಒಂದು ಕ್ಷಮೆ ಕೊಡ್ತೀನಿ ಅಧ್ಯಕ್ಷರೇ.
ಆಗ ಉತ್ತರ ಕೊಟ್ಟಾಗ್ಲಿ.
ಒಂದು ಸೆಕೆಂಡ್
ಸರ್, ಇದು ಸ್ಕಾಲರ್ಶಿಪ್ ಡೆವಲಪ್ಮೆಂಟ್ ಒಂದ್ ನಯ
ಹೌದು,
ಅಧ್ಯಕ್ಷರೇ,
ಪೈಸಾ ಬಂದಿಲ್ಲ ಅಂತ ಇದ್ದೀನಿ.
ಉತ್ತರ ಕೊಟ್ಟಾಗ್ಲಿ, ಮತ್ತೆ ಕ್ಲಾರಿಫಿಕೇಶನ್ ಇಲ್ಲಿ.
ಈ 223 ಲಕ್ಷ ಬಿಡುಗಡೆ ಆಗಿದೆ ಅಂತ ನನಗೆ ಈ ಸಂದರ್ಭದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ.
ಇಲ್ಲ
ಒಂದು ವೇಳೆ ಈ ಮಾಹಿತಿಯಲ್ಲಿ ಏನಾದರೂ ತಪ್ಪಿದೆ ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿದ್ರೆ ನಾನು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ತೀವಿ. ಹಾಗೂ ಮುಂದಿನ ಕ್ರಮ ಏನು ಮಾಡಬೇಕು ಅಥವಾ ಈ ಹಣ ಬಿಡುಗಡೆ ಆಗಿರದೇ ಇದ್ದರೆ ಯಾವ ರೀತಿ ಕ್ರಮ ಮಾಡಬೇಕು, ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ ಕ್ರಮ ತಗೋತೀವಿ.
ಸರ್, ಈಗ ಮನೆ ಅಧ್ಯಕ್ಷರೇ, ಸರ್ ಇಲ್ಲ sir, this is serious matter sir. ST ಪರಿಶಿಷ್ಟ ಪಂಗಡಗಳ ಸಮಾಜ ಬಹಳ ಗಣನೀಯ.
ನನ್ನ ಸೀರಿಯಸ್ ನೋಡಿ.
ನನ್ನ ವಿಧಾನಸಭಾ ಜಿಲ್ಲೆಯಲ್ಲಿ ಪ್ರತಿ ಕ್ಷೇತ್ರ 50,000 ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇಲ್ಲೇ ಇದ್ದಾರೆ. ನಮ್ಮಲ್ಲಿ ಕುರುಬ ಹಾಗೂ ಕಬ್ಬಲಿಗ ಸಮಾಜ ಬಹಳ ಜಾಸ್ತಿ ಇದ್ದಾರೆ. ಒಂದ್ ನಯಾ ಪೈಸಾ ಅವ್ರ ಡೆವಲಪ್ಮೆಂಟ್ ಈ ಸರ್ಕಾರ ಕೊಟ್ಟಿಲ್ಲ 2 ವರ್ಷ ಅಂದ್ರೆ ಎಷ್ಟು ತಪ್ಪಾಗುತ್ತೆ? ಆ ಜನರಿಗೆ ಏನ್ ಉತ್ತರ ಕೊಡ್ಬೇಕು?
ಓಕೆ,
ಮತ್ತೆ ಈಗ ಹೇಳಿದ್ದಾರೆ 333 ಕೋಟಿ ಡೆವಲಪ್ಮೆಂಟ್ ಕೊಟ್ಟು ಒಂದ್ ನಯ ಪೈಸೆ ಕೊಟ್ಟಿಲ್ಲ. ನಾನು ನಿನ್ನೆ ನೋಡಿದ್ದೀನಿ.
ಅದನ್ನ ಹೇಳಿ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟರೆ ಅವರ ಮೇಲೆ ಆಕ್ಷನ್ ತಗೊಳ್ತಾರೆ ಅಂತ ಮಂತ್ರಿಗಳು ಹೇಳಿದ್ದಾರೆ.
ಮತ್ತೆ ಯಾವಾಗ ಕೊಡ್ತಾರೆ ಸರ್ ಇದು?
ಒಂದ್ ನಿಮಿಷ,
ಯಾಕಂದ್ರೆ ಈಗ ಮಾತೆತ್ತರೆ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗೆ ನಾವು ಡೆವಲಪ್ಮೆಂಟ್ ಮಾಡ್ತೀವಿ
ಒಂದು ಈಗ ಅದನ್ನ ನಾನು ಹೇಳಿದ್ದೇನೆ. ಈಗ ನಿಮ್ಗೆ ಅನುದಾನ ಬರಲಿಲ್ಲ, ಅದೊಂದು ಬಗ್ಗೆ ಮನವಿ ಕೊಡಿ, ಅವ್ರು ಮತ್ತೆ ಕೊಡ್ತಾರೆ, ಆಯ್ತಾ?
ಸರ್. 34,000 ಕೋಟಿ ಮೀಸಲಿಟ್ರಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ
Okay, Sangamesh BK,
ಅವರೇ, ನಾನು ನಿಮ್ಗೆ
ಸರ್. ಸರ್ ಎಲ್ಲಿಗೆ ಹೋಯ್ತದ 34,000 ಕೋಟಿ ಸರ್ ಮಾನ್ಯ ಅಧ್ಯಕ್ಷರೇ?
Sangamesh BK
23-24ರ ಅಂಕಿ ಸಂಖ್ಯೆ ಹೇಳ್ತೇನೆ ನೋಡ್ರಿ. ಪರಿಶಿಷ್ಟ ಪಂಗಡ ವಿದ್ಯಾರ್ಥಿ ನಿಲಯಗಳ ನಿರ್ವಹಣೆ ಶೀರ್ಷಿಕೆಯೊಳಗ 34,90,000, ವಿದ್ಯಾರ್ಥಿ ನಿಲಯಗಳು ವಿದ್ಯಾರ್ಥಿ ವೇತನ ಮತ್ತು ಧನಸಹಾಯ ಶೀರ್ಷಿಕೆಯೊಳಗ 43 ಲಕ್ಷ, ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳ ನಿರ್ವಹಣೆಗೆ 84 ಲಕ್ಷ, ಕಾಯಂ ಸಿಬ್ಬಂದಿ ವೇತನಕ್ಕಾಗಿ 21 ಲಕ್ಷ,
ಮಾನ್ಯ ಸಚಿವರೇ, ಅವ್ರು
ಅನುದಾನಿತ ವಸತಿ.
ಅವರು ಡೆವಲಪ್ಮೆಂಟ್ ಬಗ್ಗೆ ಹೇಳ್ತಾರೆ.
ಕೇಳೋದು ಏನಂದ್ರೆ,
Colony development,
ಆಕ್ಟಿವಿಟೀಸ್ಗೆ ಎಷ್ಟು ಕೊಟ್ರಿ ಅಂತ, scholarship ಅಲ್ಲ, ಪದೇ ಪದೇ ಅವ್ರು ಹೇಳ್ತಾ ಇದ್ದಾರೆ.
ನಾನು ಸ್ಕಾಲರ್ಶಿಪ್ ಬಗ್ಗೆ ಮಾತು ಚಕ್ಕರ್ ಎತ್ತ ಇಲ್ಲ ಸರ್, ಅದು ಏನ್ ದುಡ್ಡು ಬಂದಿದೆ.
colony development
ಕಾಲನಿ ಡೆವಲಪ್ಮೆಂಟ್ ಬಗ್ಗೆ ಇಷ್ಟು ಖರಾಬ್ ಆಗಿದೆ, 2 ವರ್ಷ ಆಯ್ತು, ಒಂದ್ ಅನುದಾನ ನಮ್ದು ಯಾರು ಶಾಸಕರಿಗೆ ಬಂದಿಲ್ಲ. ಕಾಂಗ್ರೆಸ್ ಶಾಸಕರಿಗೆ ಬಂದಿದ್ರೆ ನನಗೆ ಗೊತ್ತಿಲ್ಲ, ಬಂದಿದೆ ಶಾಸಕರೇ?
ನಮಗೆ ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ.
ಯಾವ ಶಾಸಕರಿಗೆ ಬಂದಿಲ್ಲ.
ಅಲ್ಲ, 2 ವರ್ಷ ಅಂತ ಹೇಳ್ತಾ ಇದ್ರಲ್ಲ, ಹಿಂದಿನ ಸರ್ಕಾರ ನಿಮ್ಗೆ ಕೊಟ್ಟಿಲ್ಲ ಹಾಗಾದ್ರೆ?
ಹಿಂದಿನ ಸರ್ಕಾರ ಬಂದೇ ತೋರಿಸ್, ಇಲ್ಲಿದೆ ನಮ್ಮ ಸರ್
ಮತ್ತೆ 2 ವರ್ಷ ಅಂತ ಹೇಳ್ತಾ ಇದ್ರಲ್ಲ ಎಲ್ಲ.
ಅಂತ ಹೇಳ್ರಿ.
23, 24, 24, 25
ಈಗ ಆಯ್ತು, ಈಗ ಅಬ್ಬಾಯ್.
ಎರಡು ಬಜೆಟ್ ಸರ್. ಸರ್ ಅದಕ್ಕೆ ಸರ್ ಆ ಸಮಾಜಕ್ಕೆ ಅನ್ಯಾಯ ಆಗ್ಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮಲ್ಲಿ 50,000 ಜನಸಂಖ್ಯೆ ಇದೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ.
ಅಲ್ಲ, ಈಗ ನಾವು ಏನು ಮಂಜೂರಿ ಮಾಡಿದ್ದೇವೆ, ಅವ್ರು ಏನು ಕೇಳಿದ್ರು ಪ್ರಶ್ನೆ, ಅದನ್ನ ವಿವರವಾಗಿ ಉತ್ತರ ಕೊಟ್ಟಿದ್ದೇವೆ.
ಮತ್ತೆ 3 ವಾಲ್ಮೀಕಿ ಭವನ್ ಕೊನೆಯದಾಗಿ ಸರ್,
ಯಾವ ಅಭಿವೃದ್ಧಿ ಕೆಲಸಕ್ಕಾಗಿ ನಾವು ಸರ್ಕಾರದವರು ಬಿಡುಗಡೆ ಮಾಡಬೇಕಾಗಿತ್ತು, ಯಾವ್ದು ಆಗಿಲ್ಲ ಅನ್ನೋದನ್ನ ನಮ್ಮ ಗಮನಕ್ಕೆ ತಂದ್ರೆ ತಕ್ಷಣ ಆ ಹಣ ಬಿಡುಗಡೆ ಮಾಡೋದಕ್ಕೆ ನಮ್ಮ ಬಜೆಟ್ನಲ್ಲಿದ್ರೆ ಆ ಹಣ ಬಿಡುಗಡೆ ಮಾಡೋದಕ್ಕೆ ಕ್ರಮ ತೆಗೆದುಕೊಳ್ತೀವಿ.
ಓಕೆ, ಸಂಗಮೇಶ್ BK Sangamesh, ಅದು ಪ್ರಶ್ನೆ ಕೇಳಿ ಮಾರಾಯ.
ಅಲ್ಲ ಶೈಲೇಂದ್ರ, ಶೈಲೇಂದ್ರ ಒಂದ್ ನಿಮಿಷ ನಿಮ್ ಪರ.
ದಯವಿಟ್ಟಿದು ಹಣ ಬಿಡುಗಡೆ ಎಲ್ಲಾ ಶಾಸಕರಿಗೆ ಮಾಡಿ, ನಾನು ಒಬ್ಬನೇ ಅಂತಲ್ಲ.
ಆಯ್ತು,
ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ವಿನಂತಿ ಮಾಡ್ಕೋತೀನಿ ಸರ್ ತಮ್ಗೆ,
ಅದೇ ಶೈಲೇಂದ್ರ,
ಅವ್ರು ಹೇಳಿಬಿಡಿ.
ತಾವು ಎಷ್ಟೆಷ್ಟು ಅನುದಾನ ಈ ವರ್ಷ ಬಿಡುಗಡೆ ಮಾಡಿ.
ಆಯ್ತು ಮಾರ, ಬಾ ಇಲ್ಲಿ ಮೈಕ್ ಮುಂದೆ ನಿಂತು ಭಾಷಣ ಮಾಡಿ ಅನುದಾನ ಬರುವುದಿಲ್ಲ.
ಶೈಲೇಂದ್ರ,
ಅಲ್ಲಿ ಕೆಚ್ಚ ಕೂತ್ಕೊಂಡು ಮಾತಾಡಿ ಸ್ಯಾಂಕ್ಷನ್ ಮಾಡಿಕೊಂಡು ಹೋಗಿ.
ಶೈಲೇಂದ್ರ, ನೀವು ಮಂತ್ರಿಗ ತೊಂದ್ರೆ ತಿಳ್ಕೋಬೇಕು.
ಹಾಗೆ ಇಲ್ಲಿ ನಿಂತು ಮಾತಾಡ್ತಾ ಅನುದಾನ ಬರುದಾದ್ರೆ ಇಲ್ಲ, ಅದೇ ಮಾತಾಡ್ತಿದ್ರು 24 ಗಂಟೆ.
ಮುಖ್ಯಮಂತ್ರಿಗಳು ಅವ್ರಿಗೆ ದುಡ್ಡ ಕೊಡ್ಲಿಕ್ರೆ ಎಲ್ಲಿಂದ ಮಾಡ್ತಾರ ಅವರು?
ಆಯ್ತು, ಈಗ
ಅವ್ರು ಹೇಳ್ತಾರೆ ಹಂಗ, ಒಬ್ರಿಗೂ ಹಿಂದುಳಿದವ್ರಿಗೆ ದಲಿತರಿಗೆ ದುಡ್ಡು ಬಿಡುಗಡೆ ಮಾಡ್ತಾ ಇಲ್ಲ, ಮಂತ್ರಿಗಳು ಮಾಡಂದ್ರೆ ಎಲ್ಲಿಂದ ಮಾಡ್ಬೇಕು?
ಸರ್, ಪ್ರಶ್ನೋತ್ತರ ಬಿಡಿ, ಮುಂದೆ ಹೋಗ್ಲಿ, ಆಮೇಲೆ ಮಾತಾಡಿರಂತೆ. ಪ್ರಶ್ನೋತ್ತರ ಮುಗಿಸಿ.
ಬಸವಕಲ್ಯಾಣ ಕ್ಷೇತ್ರದಲ್ಲಿ ಕಳೆದ ತಿಂಗಳು ಸುರಿದ ಧಾರಾಕಾರ ಮಳೆಯಿಂದಾಗಿ ಸುಮಾರು 4.5ರವರೆಗೆ ತುಂಬಿ ಒಡೆದು ಹೋಗಿದ್ದು, ನೀರಿನ ಪ್ರವಾಹ ರಭಸಕ್ಕೆ ರೈತರ ಹೊಲದಲ್ಲಿರುವ ಫಲವತ್ತಾದ ಮಣ್ಣು, ಬಿತ್ತಿರುವ ಬೀಜಗಳು, ಗೊಬ್ಬರ ಸೇರಿ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ಸೇತುವೆಗಳು ಕೊಚ್ಚಿಕೊಂಡು ಹೋಗಿರುವುದರಿಂದ ಜನ ಸಂಚಾರಕ್ಕೆ ಹಾಗೂ ರೈತರಿಗೆ ತುಂಬಾ ತೊಂದರೆ ಆಗುತ್ತಿರುವುದರ ಬಗ್ಗೆ ಕರ್ನಾಟಕ ವಿಧಾನಸಭಾ ಅಧಿವೇಶನದಲ್ಲಿ ಬಸವಕಲ್ಯಾಣ ಶಾಸಕ ಶರಣು ಸಲಗಾರ್ ಮಾತನಾಡಿ ಪರಿಹಾರಕ್ಕೆ ಮನವಿ ಮಾಡಿದ್ದಾರೆ.
ಶರಣ್ ಸರ್ಕಾರ
ಆಯ್ತು ಅಧ್ಯಕ್ಷ, ಧನ್ಯವಾದಗಳು.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 906 ಮಾನ್ಯ ಲೋಕೋಪಯೋಗ ಸಚಿವರಿಗೆ ಕೇಳ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಕಳೆದ ಒಂದು ತಿಂಗಳ ಹಿಂದೆ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ಕೊಹಿನೂರ್ ಸರ್ಕಲ್ನಲ್ಲಿ ಒಂದು ರಾತ್ರಿ ಸುಮಾರು 95 ಮಿಲಿಮೀಟರ್ ಧಾರಾಕಾರ ಮಳೆ ಅಧ್ಯಕ್ಷರೇ, ಬರೀ 3 ಗಂಟೆಯಲ್ಲಿ 95 ಮಿಲಿಮೀಟರ್ ಮಳೆಯಾಗಿ ಅಲ್ಲಿ ಸುಮಾರು 1500 ಎಕರೆ ಜಮೀನು ಅಧ್ಯಕ್ಷರೇ ಪೂರ್ತಿ ಕೊಚ್ಕೊಂಡು ಹೋಗಿ, 15 ಮೊದಲೇ ಫಲವತ್ತಾದ ಭೂಮಿ ಅಲ್ಲ ನಮ್ಮವು, 1500 ಎಕರೆ ಭೂಮಿ ಪೂರಾ ಕೊಚ್ಕೊಂಡು ಹೋಗಿ ಕೊಯ್ನೂರ್ ಕೆರೆ ಮತ್ತು ಅಟ್ಟೂರ್ ಕೆರೆ ಎರಡು ಪೂರಾ ಸರ್ವನಾಶ ಆಗಿ ಹೋಗಿದೆ ಅಧ್ಯಕ್ಷರೇ. ಅದ್ರ ಜೊತೆಗೆ ಅಲ್ಲಿ ಇರ್ತಕ್ಕಂಥ ರೈತರ 200 ಬಾವಿಗಳು ಪೂರಾ ನೆಲಸಮಾಗಿ ಹೋಗಿದೆ. 200 ಪಂಪ್ಸೆಟ್ಗಳು ಪೂರ್ತಿ ಕೊಚ್ಕೊಂಡು ಹೋಗಿವೆ ಅಧ್ಯಕ್ಷರೇ. ಅದಕ್ಕಾಗಿ ಇದ್ರ ಜೊತೆ ನೂರಾರು ದನಕರುಗಳು ರಾತ್ರಿ ಆಗಿರೋದ್ರಿಂದ ಅಧ್ಯಕ್ಷರೇ, ಒಂದ್ ವೇಳೆ ಅಂತ ಮಳೆ ಬರೀ 3 ಗಂಟೆದೊಳಗೆ 95 ಮಿಲಿಮೀಟರ್ ಅಂದ್ರೆ ತಾವು ಕಲ್ಪನೆ ಮಾಡ್ಕೊಳ್ಬೇಕು ಯಾವ ರೀತಿ ಮಳೆ ಬಂದಿರ್ಬೇಕಂತ ಹೇಳಿ ಅಧ್ಯಕ್ಷರೇ. ಅದಕ್ಕಾಗಿ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ತೇನೆ. ಇದ್ರ ಜೊತೆಗೆ ಅಧ್ಯಕ್ಷರೇ 15 ಸಿಡಿಗಳು ಸಂಪೂರ್ಣ ಹಾಳಾಗಿ ಕಟ್ಟಾಗಿ ಹೋಗಿತ್ತು ಅಧ್ಯಕ್ಷರೇ.
ಓಕೆ,
ಈ ವಿಷಯ ನಾನು ತುರಂತಾಗಿ ಬಸವ ಕಲ್ಯಾಣಿಂದ ಬಂದು ನಾನು ಗೋಕಾಕಿಗೆ ಹೋಗಿ ಸಚಿವರಿಗೆ ಫೋಟೋ ಸಮೇತ ಜಿಲ್ಲಾಧಿಕಾರಿಗಳು ವಿಸಿಟ್ ಮಾಡಿದ್ದು ಅವ್ರು ನಾನು ಮಾಹಿತಿ ತಂದಿದ್ದೇನೆ ಅಧ್ಯಕ್ಷರೇ. ಅದಕ್ಕಾಗಿ ಸರ್ಕಾರ ಜಿಲ್ಲಾಧಿಕಾರಿಗಳಿಗೆ ನಾನು ಕೇಳಿದಾಗ ಸಚಿವರೇ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರ, ನಾವು ಒಬ್ಬ ರೈತರಿಗೆ ಅಧ್ಯಕ್ಷರೇ ಒಂದೇ ಅಧ್ಯಕ್ಷರೇ ಉತ್ತರ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ ಅಧ್ಯಕ್ಷರೇ.
ಅದು ಉತ್ತರ ಕೊಡ್ಲಿ. ಅದು ಸಬ್ಜೆಕ್ಟ್ ಬೇರೆ, ಈ ಸಬ್ಜೆಕ್ಟ್ ಬೇರೆ.
ನಾನು ಐದು ನಿಮಿಷರೇ ನನ್ನ ಕೊಡ್ಬೇಕಲ್ಲ ಅಧ್ಯಕ್ಷರೇ ತಾವು.
ಅದು ಯಾವ ಸಬ್ಜೆಕ್ಟ್? ಇಡೀ ಸ್ಟೇಟ್ ಸಂಬಂಧಪಟ್ಟ ಸಬ್ಜೆಕ್ಟ್.
ಇದು 1500 ಜನ ರೈತರು ಬೀದಿಗೆ ಬಂದಾರ ಅಧ್ಯಕ್ಷರೇ. ಅದಕ್ಕೆ ಬಿಟ್ರೆ ಅವ್ರಿಗೆ ಬೇರೆ ಏನು ವ್ಯವಹಾರ ಇಲ್ಲ, ಏನು ಇಲ್ಲ. ಬಿತ್ತಿರೋರು ಮೊದಲೇನೆ ಈ ಸಲ ಮುಂಗಾರು ಮೊದಲನೇದಾಗಿ ಬಿತ್ತಿರೋ ಜನ ಸಾಲ ಸೂಲ ಮಾಡಿ ಬಿತ್ತಿದ ಬೆಳಿ ಗೊಬ್ಬರನ್ನು ಹರ್ಕೊಂಡು ಹೋಯ್ತು, ಮಣ್ಣನ್ನು ಹೋಯ್ತು. ಒಂದ್ ವೇಳೆ ಈಗ ಅವ್ರು ಏನಾರೇ ಹೊಲ ರಿಪೇರಿ ಮಾಡ್ಕೋಬೇಕಂದ್ರೆ ಅಧ್ಯಕ್ಷರೇ ಪರಿಸ್ಥಿತಿ ಹೆಂಗದ ಅಂದ್ರ, ಮತ್ತದು ಮಣ್ಣು ಹೊಲ ಹಾಕ್ಬೇಕಂದ್ರೆ ಹೊಸ ಹೊಲ ತೊಗೊಂಡಾಟ ಅವ್ರಿಗೆ ಖರ್ಚು ಬೀಳ್ತದ. ಒಂದ್ ಎಕರೆ ಅವ್ರು ಸುಧಾರಿಸೋಬೇಕು ಅಂದ್ರ ಒಂದ್ ಎಕರೆ ಹೊಲ ತೊಗೊಂಡಷ್ಟು ಅವ್ರಿಗೆ ಪಿರಿಯ ಬೀಳ್ತದ ಅಧ್ಯಕ್ಷರೇ.
ಆಯ್ತು,
ಅದಕ್ಕೆ ರೈತರಿಗೆ ಸರ್ಕಾರ ಏನ್ ಕೊಡ್ತದಂದ್ರ ಒಂದ್ ಹೆಕ್ಟೇರ್ 18,000 ಅಧ್ಯಕ್ಷರೇ. ಇದು ಯಾರು ಫಿಕ್ಸ್ ಮಾಡಿದ್ರು 18,000 ಒಂದ್ ಎಕರೆ ಕೊಡ್ಬೇಕಂತೇಳಿ. ಬೆಂಗಳೂರಿನೊಳಗ ಒಂದ್ ಗುಂಡಿ ಮುಚ್ಚಲಕ್ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಿ. ಒಬ್ಬ ರೈತನ ಬದುಕಲ್ಲಿ ರೋಡಿಗೆ ಬರ್ತಾನ, ಹೊಲ ಹರ್ಕೊಂಡು ಹೋಗಿ ಅವನಿಗೆ ಒಂದ್ ಹೆಕ್ಟೇರ್ ಅಧ್ಯಕ್ಷರೇ 18,000 ರೂಪಾಯಿ ಅಂದ್ರೆ ಒಂದ್ ಎಕರ್ಗೆ ಎಷ್ಟು ಅಧ್ಯಕ್ಷರೇ? 7,000 ರೂಪಾಯಿ ಅವ್ನಿಗೆ ನೀವು ಕೊಡ್ತೀರಿ. ಅವ ಬದುಕು ನಡ್ಸೋದ್ ಹೆಂಗ ಅಧ್ಯಕ್ಷರೇ?
ಅಲ್ಲಿ ಯಾವ ಪ್ರಶ್ನೆ ಕೇಳ್ತೀರಿ ನೀವು?
ನಾನು ಅದೇ ಒಟ್ಟಾರೆ 15 ಸಿಡಿಗಳು ಹೋಗ್ಯಾವ ಅಧ್ಯಕ್ಷರೇ.
ಅಲ್
ಅಧ್ಯಕ್ಷರೇ, ನನ್ನ ಪ್ರಶ್ನೆಗೆ ಉತ್ತರ ಮೂವರು ಸಚಿವರು ಕೊಡ್ಬೇಕಾದ ಅಧ್ಯಕ್ಷರೇ. ಒಬ್ಬ ಸಚಿವರಿಂದ ಉತ್ತರ ನಮ್ಗೆ ಸಮಾಧಾನ ಆಗ್ತಕ್ಕಂಥದ್ದಲ್ಲ.
ಆಯ್ತು, ಈಗ ನೀವು ಪ್ರಶ್ನೆ ಕೇಳಿದ್ದು ಲೋಕೋಪಯೋಗಿ ಸಚಿವರಿಗೆ ಕೆಲವೊಂದು ಪ್ರಶ್ನೆ.
ಆದ್ರೂ ಕೂಡ ಅಧ್ಯಕ್ಷರೇ ದಯಮಾಡ, ಹೌದು ಲೋಕೋಪಯೋಗಿ ಸಚಿವರಿಗೆ ಅಧ್ಯಕ್ಷರೇ, ಕಂದಾಯ ಸಚಿವರಿಗೆ ನಾನು ಈಗಾಗಲೇ 2 ಕೆರೆಗಳು ಬೋಸರಾಜ್ ಸಾಹೇಬರು ಇದ್ರ ಅಧ್ಯಕ್ಷರೇ, ಅವ್ರ ಗಮನಕ್ಕೆ ತಂದು ನಾನು ಸರ್ ಹಿಂಗ್ ರಾತ್ರೋರಾತ್ರಿ ಮಳೆಯಾಗಿ 2 ಕೆರೆಗಳು ಪೂರಾ ಒಡೆದು ಹೋಗ್ಯಾವಂದ್ರ ಅವ್ರ ಕೂಡಲೇ ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತಗೊಂಡು ಅವು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ರು. ನನಗೆ ಖುಷಿ ಆಯ್ತು ಅಧ್ಯಕ್ಷರೇ. ಅದೇ ರೀತಿ ನಾನು ಕ್ರಿಯಾಶೀಲ ಸಚಿವರ ಅಧ್ಯಕ್ಷರೇ ಜಾರಕಿಹೊಳಿ ಸಾಹೇಬರು, ಅವ್ರ ಮೇಲೆ ನಾನು ಬಹಳ ಭರವಸೆ ಇಟ್ಟು ಗೋಕಾಕ್ ಹೋಗಿನ ಅಧ್ಯಕ್ಷರೇ ರಾತ್ರಿ 10 ಗಂಟೆಗ ನನಗೆ ಬಹಳ ಸಮಾಧಾನದಿಂದ ಭೇಟಿಯಾದ್ರು.
ಓಕೆ,
ಅದಕ್ಕೆ ನಾನು ನಿರೀಕ್ಷೆ ಮಾಡ್ತೀನಿ. ಸುಮಾರು 15 ಸಿಡಿಗಳು ಒಡೆದು ಹಾಳಾಗಿ ಹೋಗ್ಯದ ಅಧ್ಯಕ್ಷರೇ. ಅದ್ರ ಜೊತೆಗೆ ಕಂದಾಯ ಸಚಿವರಿಗೂ ಕೂಡ ಆ 18,000 ಹೆಕ್ಟೇರ್ ತೆಗೆದು ಅದು ಯಾವ ಪುಣ್ಯಾತ್ಮ ಅದು ಫಿಕ್ಸ್ ಮಾಡ್ಯಾನೋ ಅದು ತೆಗೆದು ಅಟ್ಲೀಸ್ಟ್ ಎಕರೆಗೆ ಒಂದು 25,000 ಪರಿಹಾರ ಕೊಡ್ತಕ್ಕಂಥದ್ದು ಈ ಸರ್ಕಾರದಿಂದ ಆಗ್ಲಿ.
ಆಯ್ತು,
ಮತ್ತ ಸಚಿವರಿಂದ ನಾನು ಏನ್ ನಿರೀಕ್ಷೆ ಮಾಡ್ತೀನಿ ಅಧ್ಯಕ್ಷರೇ, ತಾವು 1ನೇ ತಾರೀಕಿನೊಳಗ ತಾವು 15 ಸಿಡಿಗಳಿಗೆ ಆಗ್ತಕ್ಕಂಥದ್ದು ತಾವು ಏನಾರ ಅನುದಾನ ಬಿಡುಗಡೆ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ.
ಓಕೆ.
ಅಧ್ಯಕ್ಷರೇ, ಇಲ್ಲಿ ಎರಡು ಸಮಸ್ಯೆ ಇದೆ. ಒಂದು, ಕೆರೆ ಒಡೆದು ಹೆಚ್ಚು ಮಳೆಯಾಗಿ ಅವರು ಭೂಮಿ ಹಾಳಾಗಿದೆ ಅಂತ ಹೇಳ್ತಾರೆ. ಅದು ನಮ್ಮ ಇಲಾಖೆಗೆ ಸಂಬಂಧಪಟ್ಟದ್ದಲ್ಲ. ಅದೇ ನಾನು ಈಗಾಗಲೇ ಎಸ್ಟಿಮೇಟ್ ಮಾಡ್ಲಿಕ್ಕೆ ಕೇಳಿದ್ದೀನಿ. ಅದು ತಕ್ಷಣ ಮಳೆ ಸ್ವಲ್ಪ ನಿಂತ ಮೇಲೆ ತಕ್ಷಣ ಮಾಡಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ಎಸ್ಟಿಮೇಟ್ ಮಾಡಿಸಿದ್ದೀನಿ.
ಓಕೆ, ಚಂದ್ರಪ್ಪ ಅವರೇ,
ದಯಮಾಡಿ ಸಚಿವರಿಗೆ 1ನೇ ತಾರೀಕಿನೊಳಗೆ ಅದಕ್ಕೆ ತಾವು ಎಷ್ಟರ ಅನುದಾನ ಕೊಟ್ಟು ಮಾಡ್ಕೊಡ್ರಿ ಅಂತ ಹೇಳಿ ನಾನು ನಿರೀಕ್ಷೆ ಮಾಡ್ತೀನಿ ಸಚಿವರೇ ತಮ್ಮಿಂದ.
ಖಂಡಿತ ಪ್ರಿಯಾರಿಟಿ ಬ್ಯಾಗ್ ಮಾಡಿಸ್ಕೊಡ್ತೀನಿ.
ಇದು.
ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಡಾಕ್ಟರ್ ಗಿರೀಶ್ ಬದೋಲೆ ಬಸವಕಲ್ಯಾಣ ನಗರಕ್ಕೆ ಭೇಟಿ ನೀಡಿ ಗ್ರಾಮಗಳಲ್ಲಿ ಮಳೆ ನೀರು ನಿಲ್ಲದ ಹಾಗೆ ನೋಡಿಕೊಳ್ಳಿ ಮತ್ತು ಸಾಂಕ್ರಾಮಿಕ ರೋಗಗಳ ಹರಡುವಿಕೆ ತಡೆಗಟ್ಟುವ ನಿಟ್ಟಿನಲ್ಲಿ ಕೆಲಸ ಮಾಡಿ ಎಂದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಇವತ್ತು ಬಸವ ಕಲ್ಯಾಣ್ ತಾಲೂಕಾಗೆ ವಿಸಿಟ್ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದ ನಂತರ ನಾವು KKRDB ಅಡಿಯಲ್ಲಿ ಯಾವ ಯಾವ ಡೆವಲಪ್ಮೆಂಟ್ ವರ್ಕ್ಸ್ ನಡೀತಾ ಇದೆ ಅಂತ ಅದನ್ನು ನಾನು ಮತ್ತು CEO ಜಂಟಿಯಾಗಿ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಕ್ರಾಪ್ ಈಗ ಮಳೆ 2-3 ದಿವಸದಿಂದ ಸತತವಾಗಿ ಮಳೆ ಬರ್ತಾ ಇದೆ. ಅದರಿಂದ ಏನಾದರೂ ಹಾನಿ ಬಂದಿದ್ರೆ ಅಂತ ನೋಡೋಕ್ಕೆ ಕ್ರಾಪ್ ಬೆಳೆ ಸಮೀಕ್ಷೆಗೆ ಕೂಡ ನಾವು ನಾನು ಮತ್ತು CEO ಹೋಗಿದ್ದು. ಬೆಳೆದು ಈಗ ಸದ್ಯಕ್ಕೆ ಬೆಳೆ ಹಾನಿದು ನಮಗೆ ಏನು ವರದಿ ಇನ್ನೂ ಬಂದಿಲ್ಲ. ಮತ್ತು ನಾವು ನೋಡಿದ್ದೀವಿ, ಚೆನ್ನಾಗಿ ಸ್ಟ್ಯಾಂಡಿಂಗ್ ಕ್ರಾಪ್ ಇತ್ತು. ಮಕ್ಕಳು ಇರ್ತಾರೆ ಸಿವಿಯರ್ಲಿ ಅಕ್ಯೂಟ್ಲಿ ಮಾಲ್ನರಿಶ್ಡ್ ಮತ್ತು ಮಾಡ್ರೇಟ್ಲಿ ಅಕ್ಯೂಟ್ಲಿ ಮಾಲ್ನರಿಶ್ಡ್ ಮಕ್ಕಳು ಯಾರು ಇರ್ತಾರೆ ಅವರಿಗೂ ಇಲ್ಲೇ ಕರ್ಕೊಂಡ್ಬಂದು 14 ದಿವಸ ತನಕ ಪೌಷ್ಟಿಕ ಆಹಾರ ಕೊಟ್ಟು ಎಷ್ಟು ನಮಗೆ ಸಾಧ್ಯ ಆಗುತ್ತೆ ಅವರ ಪೌಷ್ಟಿಕತೆ ಇಂಪ್ರೂವ್ ಮಾಡೋಕ್ಕೆ, ಆ ಕೆಲಸ ಇಲ್ಲಿ ನಡೆಯುತ್ತೆ. ಸೊ ಅದನ್ನು ರೀಸ್ಟಾರ್ಟ್ ಮಾಡೋಕ್ಕೆ ನಾವು ಇಲ್ಲಿ ಹೇಳಿದ್ದೀವಿ.
ಖಾಸಗಿ ಆಸ್ಪತ್ರೆಗೆ
ಮೇಡಮ್, ಆಸ್ಪತ್ರೆ ಬಗ್ಗೆ ಕೆಲವೊಂದು ದೂರುಗಳು ಕೇಳಿ ಬಂದೀವಿ ರೀ. ಇದ್ರ ಬಗ್ಗೆ ತಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ? ಅದ್ರ ಬಗ್ಗೆ ಏನಾದ್ರು ತಾವು ಚರ್ಚೆ ಮಾಡಿದ್ರ ಅಂತ?
ಅಂದ್ರೆ ಇಲ್ಲಿ ಖಾಸಗಿ ಆಸ್ಪತ್ರೆಗೆ ರೆಫರ್ ಮಾಡ್ತಾ ಇದ್ದಾರೆ ಅನ್ನೋದು ಸಾರ್ವಜನಿಕರಿಂದ ಆರೋಪ ಬರ್ತಾ ಇದೆ. ಈಗ ರೀಸೆಂಟ್ಲಿ ಅಧಿವೇಶನ ಕೂಡ ಚರ್ಚೆ ಆಗಿದೆ ಮೇಡಮ್. ಇದ್ರ ಬಗ್ಗೆ ತಮ್ಮ ಗಮನಕ್ಕಿದೆ ಅಥವಾ ಯಾರಾದರೂ ಸೂಚನೆ ಕೊಟ್ಟಿದ್ದೀರಾ?
ಈಗ ನಮಗೆ ಜಸ್ಟ್ DHO ಅವರು ಹೇಳಿದ್ದಾರೆ, ಎಷ್ಟು ಕೇಸಸ್ ರೆಫರ್ ಮಾಡಿದ್ದೀರಾ ಇಲ್ಲಿಂದ?
59.
59, 59 ಕೇಸಸ್ ರೆಫರ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. 9 ಕೇಸಸ್ ಪ್ರೈವೇಟ್ಗೆ ಮತ್ತು 50 ಕೇಸಸ್ ಇನ್ನೂ ಬ್ರಿಮ್ಸ್ ಆಸ್ಪತ್ರೆಗೇ ರೆಫರ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಡಿಟೇಲ್ ಆಗಿ ನೋಡಬೇಕಾಗುತ್ತೆ.
ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.